ಸುಜಾತ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಇದು ಹಸಿ ತೊಗರಿಕಾಯಿ ಬಂದಿದೆಯಲ್ವಾ, ಟೊಮೊಟೊ ರೈಸ್ ಮಾಡೋಣ. ಏನೇನು ಬೇಕು ಅಂದರೆ ಈರುಳ್ಳಿ, ಎರಡೆರಡು ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿರೋದು, 2 ಸ್ಪೂನ್ ಕೊಬ್ಬರಿ, ಒಂದು ಸ್ಪೂನ್ ಅದೇ ಕರ್ಬೇವಿನ ಸೊಪ್ಪು, 2 ಟೊಮೊಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ, ಕೊತ್ತಂಬರಿ ಪುಡಿ, ಅರಿಶಿನ, ಇದು ಮಸಾಲೆ, 4 ಟೀ ಸ್ಪೂನ್ ಎಣ್ಣೆ. ಸ್ವಲ್ಪ ಎಣ್ಣೆ ಹಾಕಬೇಕು, ಜಾಸ್ತಿ ಎಣ್ಣೆ ಹಾಕಿದ ತಕ್ಷಣ ಮಸಾಲೆ ಇರುತ್ತೆ. ಚಕ್ಕೆ, ಲವಂಗ, ಮರದ ಮೊಗ್ಗು, ಪಲಾವ್ ಎಲೆ, ಪಲಾವ್ ಎಲೆ ಸ್ವಲ್ಪ ಎಣ್ಣೆಯಲ್ಲಿ ರೋಸ್ಟ್ ಮಾಡಿಕೊಂಡು ಇಟ್ಕೊಂಡಿರ್ತೀವಲ್ವ, ಅದನ್ನು ಹಾಕೋದು. ನೋಡಿ, ಎಣ್ಣೆ ಚೆನ್ನಾಗಿ ರೋಸ್ಟ್ ಆಗಿದೆ ಶುಂಠಿ ಬೆಳ್ಳುಳ್ಳಿ. ಈಗ ಈರುಳ್ಳಿ, 2 ಮೆಣಸಿನ್ಕಾಯಿ, 1 ಸ್ಪೂನ್ ಕರ್ಬೇವಿನ ಸೊಪ್ಪು, ಸ್ವಲ್ಪ ಎಣ್ಣೆಯಲ್ಲಿ ಅದನ್ನು ಬಾಡಿಸ್ಕೋಬೇಕು. ಸ್ವಲ್ಪ ಬಾಡಿದ ನಂತರ 2 ಟೊಮೊಟೊ ಹಣ್ಣು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋದು. ಕೊತ್ತಂಬರಿ ಪುಡಿ, ಅರಿಶಿನ, ಖಾರದ ಪುಡಿ, ಚೆನ್ನಾಗಿ ಮಸಾಲೆಯನ್ನು ಬಾಡಿಸ್ಕೋಬೇಕು. ಬಾಡಿದ ನಂತರ ತೊಗರಿಕಾಯಿ ಅದು ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಒಂದು ಬಟ್ಲು ಮೊಸರು, ಇದು ಒಂದು ಕುದಿ ಕುದಿಬೇಕು ಚೆನ್ನಾಗಿ ಮೊಸರು ಮಸಾಲೆ ಒಳಗಡೆ. ತುಂಬಾ ಚೆನ್ನಾಗಿರುತ್ತೆ ಟೊಮೊಟೊ ರೈಸು. ನೋಡಿ, ಟೇಸ್ಟ್ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಬೇಗ ಆಗುತ್ತೆ, ಎಲ್ಲ ಹೆಚ್ಚಿಟ್ಕೊಂಡ್ರೆ ಬೇಗ ಆಗುತ್ತೆ ಲಂಚ್ ಬಾಕ್ಸಿಗೆ ಮಕ್ಕಳಿಗೆ. ಕೊತ್ತಂಬರಿ ಸೊಪ್ಪು, 2 ಸ್ಪೂನ್ ಕಾಯಿ ತುರಿ, ನೋಡಿ, ಈ ಥರ ಚೆನ್ನಾಗಿ ಕುದೀತಾ ಇದೆ. ವಾಶ್ ಮಾಡಿ ಇಟ್ಕೊಂಡು 5 ನಿಮಿಷ ನೆನೆಸಿಟ್ಟಿದ್ದೆ. ಅಕ್ಕಿಗೆ 2 ಕಪ್ಪು ನೀರು. ಒಂದೆರಡು ಸಲ ಸ್ಪೂನಲ್ಲಿ ಆ ಮಸಾಲೆ ಒಳಗಡೆ ಅಕ್ಕಿನ ಹಿಂಗೆ 2 ಸಲ ತಿರುವಿ ಅಂದರೆ ಮಸಾಲೆ ಒಳಗಡೆ ಅದು ಮಸಾಲೆ ಎಲ್ಲ ಚೆನ್ನಾಗಿ ರೈಸಿಗೆ ಸ್ಪ್ರೆಡ್ ಆಗುತ್ತೆ. 1.5 ಸ್ಪೂನು ಕಲ್ಲುಪ್ಪು, ಅದು ಕುದಿಯುತ್ತೆ. ಈ ಥರ ಕುದೀತಾ ಇದೆ. ಕುದಿಯೋದಕ್ಕೆ 2 ಕಪ್ಪು ಬಿಸಿ ನೀರು ಕೆಟಲಲ್ಲಿ ಕಾಯಿಸಿ ಇಟ್ಕೊಂಡಿದ್ದೀನಿ. 2 ಕಪ್ಪು. ಈಗ ನೋಡಿ ಕುದೀತಾ ಇದೆ. ಬೇಗ ಆಗುತ್ತೆ, ಕೆಟಲಲ್ಲಿ ಕಾಯಿಸಿ ಇಟ್ಕೊಂಡ್ರೆ ರೈಸು ಬೇಗ ಆಗುತ್ತೆ ಮಕ್ಳಿಗೆ ತುಂಬ ಕಳ್ಸೋದಕ್ಕೆ. ನೋಡಿ, ಈಗ ಒಂದೇ ಒಂದು ಕುದಿದ ತಕ್ಷಣ 2 ವಿಷಲು ಅಷ್ಟೇ, ಜಾಸ್ತಿ ಹಾಕಿಸ್ಬೇಡಿ. 2 ವಿಷಲ್ ಕೂತು ಅಂದರೆ ಟೊಮೊಟೊ ರೈಸ್ ರೆಡಿ. ನೋಡಿ ಕುದೀತಾ ಇದೆ. ಈ ಥರ ಕುದೀತಾ ಇದೆ. ಎರಡೆರಡು ವಿಷಲ್ ಕ್ಯಾಪ್ ಹಾಕಿ 2 ವಿಷಲ್ ಹಾಕಿದರೆ ಟೊಮೊಟೊ ರೈಸ್ ರೆಡಿ. ನೋಡಿ, ಟೊಮೊಟೊ ರೈಸ್ ರೆಡಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಉದ್ದುದ್ರವಾಗಿ ಚೆನ್ನಾಗಿ ಬಂದಿದೆ ಟೊಮೊಟೊ ರೈಸ್ ರೆಡಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ.